ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ನಮಗೆ ಇಂತಹ ಕನಸುಗಳು ಬಿದ್ದರೆ ಅದನ್ನು ತುಂಬ ಶುಭ ಅಂತ ಪರಿಗಣಿಸಲಾಗುತ್ತೆ. ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಶುಭ ಕನಸುಗಳ ಬಗ್ಗೆ ಸ್ವಲ್ಪ ತಿಳಿಯೋಣ. ಬ್ರಹ್ಮ ಮುಹೂರ್ತದ ಸಮಯವನ್ನ ಅತ್ಯಂತ ಮಂಗಳಕರ ಹಾಗೂ ಶುಭ ಸಮಯ ಅಂತ ಪರಿಗಣಿಸಲಾಗುತ್ತೆ. ಇಂತಹ ಶುಭ ಸಮಯದಲ್ಲಿ ನಾವು ಕಾಣುವಂತಹ ಕನಸುಗಳು ನಮಗೆ ಶುಭವನ್ನೇ ತರುವುದು ಅಂತ ನಂಬಿಕೆ ಕೂಡ ಇದೆ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಕಾಣುವ ಯಾವೆಲ್ಲ ಕನಸುಗಳು ನಮ್ಮ ಜೀವನಕ್ಕೆ ಅದೃಷ್ಟವನ್ನು ತರುತ್ತೆ ಅನ್ನುವಂಥದ್ದನ್ನ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ನೀರಿನ ಮಡಕೆ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಕನಸಲ್ಲಿ ನೀರಿನ ಮಡಕೆಯನ್ನು ನೋಡಿದರೆ ಅದನ್ನು ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ. ಇನ್ನು ನೀರಿನ ಮಡಕೆಯ ಕನಸು ನಿಮ್ಮ ಮುಂದಿನ ಜೀವನದಲ್ಲಿ ನೀವು ಹಣಕ್ಕೆ ಸಂಬಂಧಿಸಿದಂತೆ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆದುಕೊಳ್ಳುತ್ತೀರಾ ಅಂತ ಕೂಡ ಹೇಳ್ಬೋದು. ಆದರೆ ನೀವು ಖಾಲಿ ಮಡಕೆಯನ್ನು ಕನಸಲ್ಲಿ ನೋಡುವುದು ಕೆಟ್ಟದ್ದು ಅಂತ ಪರಿಗಣಿಸಲಾಗುತ್ತೆ. ಎರಡನೆಯದಾಗಿ ಕನಸಲ್ಲಿ ಭಾರೀ ಮಳೆ. ಇನ್ನು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಕನಸಲ್ಲಿ ಭಾರೀ ಮಳೆಯನ್ನು ನೋಡುವುದನ್ನು ಅದು ಶುಭ ಮತ್ತು ಅದೃಷ್ಟದ ಸೂಚನೆ ಅಂತಾನೆ ಹೇಳ್ಬೋದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಲ್ಲಿ ಭಾರೀ ಮಳೆಯನ್ನು ನೋಡಿದರೆ ನಿಮ್ಮ ದುಃಖದ ದಿನಗಳು ಮಾಯವಾಗುವುದು ಹಾಗೂ ಸಂಪತ್ತನ್ನು ಗಳಿಸುವ ಮಾರ್ಗ ತೆರೆದುಕೊಳ್ಳುವುದು ಅಂತ ಹೇಳಲಾಗುತ್ತೆ. ಇದು ನಿಮಗೆ ಧನ ಆಗಮನದ ಸೂಚನೆ ಕೂಡ ಆಗಿರುತ್ತೆ. ಮೂರನೆಯದಾಗಿ ಕನಸಲ್ಲಿ ನದಿ ಸ್ನಾನ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸು ಕಂಡ್ರೆ ಅಥವಾ ಇನ್ನಾವುದೋ ವ್ಯಕ್ತಿ ನದಿ ಸ್ನಾನ ಮಾಡುತ್ತಿರುವಂತೆ ಕನಸು ಕಂಡ್ರೆ ಇಂತಹ ಕನಸನ್ನ ಅತ್ಯಂತ ಶುಭ ಕನಸು ಅಂತ ಪರಿಗಣಿಸಲಾಗುತ್ತೆ ಹಾಗೂ ಮಂಗಳಕರ ಅಂತ ಹೇಳ್ಬೋದು. ಇನ್ನು ಇಂತಹ ಕನಸು ಕೂಡ ನಿಮಗೆ ಧನ ಆಗಮನವನ್ನು ಸೂಚಿಸುತ್ತೆ. ಬಹುದಿನಗಳಿಂದ ಎಲ್ಲೋ ಕಳೆದು ಹೋಗಿರುವ ನಿಮ್ಮ ಹಣ ಶೀಘ್ರದಲ್ಲೇ ನಿಮ್ಮ ಕೈ ಸೇರಲಿದೆ ಅಂತ ಹೇಳ್ಬೋದು. ನಾಲ್ಕನೇದಾಗಿ ಕನಸಲ್ಲಿ ನಗುವ ಮಗು. ಇನ್ನು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮಗುವು ಕನಸಲ್ಲಿ ನಗುತ್ತಿರುವುದು ಅಥವಾ ಸಂತೋಷದಿಂದಿರುವುದನ್ನು ನೋಡುವುದು ಅಂದರೆ ಅದನ್ನು ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಈ ಕನಸು ದೇವರು ನಿಮ್ಮ ಬಗ್ಗೆ ಸಂತೋಷವಾಗಿದ್ದಾನೆ ಮತ್ತು ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ತರಲಿದ್ದಾನೆ ಅಂತ ಅರ್ಥ. ಇದಲ್ಲದೆ ಹಣ ಗಳಿಸುವ ಹೊಸ ಮಾರ್ಗಗಳು ಸಹ ತೆರೆದುಕೊಳ್ಳಲಿದೆ ಎಂಬುದನ್ನು ಇದು ನಿಮಗೆ ಹೇಳುತ್ತೆ. ಇದಾಗಿ ಕನಸಲ್ಲಿ ಧಾನ್ಯಗಳ ರಾಶಿ. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಕನಸಲ್ಲಿ ಬ್ರಹ್ಮ ಮುಹೂರ್ತದ ವೇಳೆ ಧಾನ್ಯಗಳ ರಾಶಿಯನ್ನು ನೋಡಿದರೆ ಅಂತಹ ಕನಸುಗಳನ್ನು ಶುಭ ಹಾಗೂ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಮುಂದೊಂದು ದಿನ ನೀವು ದೊಡ್ಡ ಮಟ್ಟದ ಆರ್ಥಿಕ ಲಾಭವನ್ನು ಪಡೆದುಕೊಳ್ಳುತ್ತೀರಾ ಎಂಬುದನ್ನು ಸೂಚಿಸುತ್ತೆ. ಈ ರೀತಿಯಾದ ಕನಸುಗಳು ಬಿದ್ದಾಗ ಆನಂದಿಸುವುದು ಮುಖ್ಯ.